ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಉಫ್, ಈಗ ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡಬಹುದು. 2 ದಿನದಿಂದ ಮದುವೆ ಶಾಸ್ತ್ರಕ್ಕೆ ಸೀರೆ ಉಟ್ಟು ಸಾಕಾಗಿತ್ತು. ಆ ಸೀರೆಗಳಲ್ಲಿ ಎಷ್ಟು ಇರಿಟೇಷನ್ ಆಗ್ತಿತ್ತು ಅಂದರೆ ಹೇಳ್ಕೊಳ್ಳೋಕ್ಕೂ ಅಸಾಧ್ಯ. ಡೈಲಿ ಸೀರೆ ಉಟ್ಕೊಳ್ಳೋರು ಅದು ಹೇಗೆ ಅದರಲ್ಲಿರ್ತಾರೋ ಗೊತ್ತಿಲ್ಲ. ನನಗಂತೂ ಉಸಿರುಗಟ್ಟಿದ ಹಾಗಾಗುತ್ತೆ ಎಂದು ಕನ್ನಡಿಯ ಮುಂದೆ ನಿಂತು ತನಗೆ ತಾನೇ ಹೇಳಿಕೊಂಡವಳು ನಂತರ ಕೆಳಗೆ ಬಂದಳು ಜಾಹ್ನವಿ. ಮೆಟ್ಟಿಲಿಳಿದು ಕೆಳಗೆ ಬರುತ್ತಿದ್ದ ಜಾಹ್ನವಿಯನ್ನು ನೋಡಿ ಕುಡಿಯುತ್ತಿದ್ದ ನೀರು ನೆತ್ತಿಗೆ ಹತ್ತಿ ಕೆಮ್ಮೋಕೆ ಶುರು ಮಾಡಿದ ಆದವ್. ನಿಧಾನ ಕಣೋ ಎಂದು ಅಲ್ಲೇ ಇದ್ದ ವಸುಂಧರಾ ಅವರು ಮಗನ ನೆತ್ತಿ ತಟ್ಟಿದರು. ಸ್ವಲ್ಪ ಸುಧಾರಿಸಿಕೊಂಡ ಆದಿ ಮನೆಯವರ ಕಡೆ ನೋಡಿ ನಂತರ ಜಾಹ್ನವಿಯ ಕಡೆ ನೋಡಿ ಪೆಚ್ಚಾಗಿದ್ದ. ಫ್ರೀ ಟೀ ಶರ್ಟ್ ಹಾಕಿ ಮಂಡಿಯನ್ನು ಕೂಡ ಮುಚ್ಚದೇ ಇರುವಷ್ಟು ಪುಟ್ಟ ಶಾರ್ಟ್ಸ್ ಹಾಕಿ ತನ್ನ ಮನೆಯಲ್ಲಿ ಇರುವಾಗ ಹಾಕುವಂತೆ ಬಟ್ಟೆ ತೊಟ್ಟು ಬಂದಿದ್ದಳು ಜಾಹ್ನವಿ. ಅವಳಿಗೆ ಕೂಡಲೇ ಅದನ್ನು ಬದಲಾಯಿಸಿ ಬನ್ನಿ ಎಂದು ಹೇಳಲು ಹೊರಟವನಿಗೆ ಹಿಂದೊಮ್ಮೆ ಅವಳು ಮದುವೆ ಆದ ಮೇಲೆ ನನಗೆ ಇಷ್ಟದ ಬಟ್ಟೆಗಳನ್ನು ಹಾಕೋಕ್ಕೂ ಫ್ರೀಡಮ್ ಇಲ್ವಾ ನಿಮ್ಮನೇಲಿ ಎಂದು ಕೇಳಿದ ಮಾತು ನೆನಪಾಗಿ, ಈಗ ತಾನೇನಾದರೂ ಹಾಗೆ ಹೇಳಿದರೆ ಬೇಜಾರಾಗ್ತಾರೆ ಎಂದುಕೊಂಡು ಹೇಳದೆ ಸುಮ್ಮನಾದನು ಆದವ್. ಇತ್ತ ಕಡೆ ಮನೆಯವರೆಲ್ಲ ಅವಳನ್ನು ಹಾಗೆ ನೋಡಿ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳೋಕೆ ಶುರು ಮಾಡಿದರು. ಈಗಿನ ಕಾಲದ ಹುಡುಗಿಯರು ತುಂಬ ಮಾಡ್ರನ್ ಇರ್ತಾರೆ ಎಂದು ಗೊತ್ತಿದ್ದರೂ ಸಹ ತಮ್ಮ ಸೊಸೆಯನ್ನು ಹೀಗೆ ನೋಡಿ ಒಂದು ರೀತಿಯಾಗಿತ್ತು ವಸುಂಧರಾ ಅವರಿಗೆ. ತನ್ನ ಅತ್ತೆ ಮಾವನ ಮುಖದಲ್ಲಿಯೂ ಅಸಮಾಧಾನ ನೋಡಿದ ವಸುಂಧರಾ ಅವರು ಸೊಸೆಗೆ ಏನೂ ಹೇಳದಾದರು. ಈಗ ತಾನೇ ಮದುವೆಯಾಗಿದ್ದರಿಂದ ನಮಗೆ ಹಾಗೂ ನಮ್ಮ ಮನೆಗೆ ಹೊಂದಿಕೊಳ್ಳಲು ಅವಳಿಗೆ ಸ್ವಲ್ಪ ಸಮಯದ ಅಗತ್ಯವಿದೆ ಎಂದುಕೊಂಡರು. ಜಾನು, ಬಾಮ್ಮ ತಿಂಡಿ ತಿನ್ನು, ಆದಿ ಕೂಡ ನಿನಗಾಗಿ ಕಾಯ್ತಾ ಇದ್ದಾನೆ ಎಂದು ಮಂದಹಾಸದಿಂದಲೇ ಕರೆದಾಗ, ಅದು ಸಾರಿ ಅತ್ತೆ, ಬೆಳಗ್ಗೆ ಬೇಗ ಎಚ್ಚರವಾಗಲಿಲ್ಲ ಎಂದಳು. ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಬಾ ತಿಂಡಿ ತಿನ್ನು ಎಂದು ಹೇಳಿ ಇಬ್ಬರಿಗೂ ಒಟ್ಟಿಗೆ ಬಡಿಸಿದರು. ಇಬ್ಬರೂ ತಿಂಡಿ ತಿಂದು ಮುಗಿಸಿದ ನಂತರ, ಜಾನು, ಇವತ್ತು ನೀವಿಬ್ಬರು ಮದುವೆ ಆಗಿದ ಮೊದಲ ದಿನ ಅಲ್ವಾ, ಅದಕ್ಕೆ ಸಂಜೆ ದೇವಸ್ಥಾನಕ್ಕೆ ಹೋಗಿ ಇಬ್ಬರ ಹೆಸರಲ್ಲೂ ಅರ್ಚನೆ ಮಾಡಿಸಿಕೊಂಡು ಬನ್ನಿ ಎಂದು ವಸುಂಧರಾ ಅವರು ಮಾತಿಗೆ ಸರಿ ಅತ್ತೆ, ಹೋಗ್ತೀವಿ ಎಂದು ಒಪ್ಪಿಕೊಂಡಳು.
ಸಂಜೆ 4ರ ಸಮಯ. ಆದಿ, ನಾನು ರೆಡಿ, ಹೋಗೋಣವಾ ಎಂದು ಪರ್ಸ್ ಕೈಗೆತ್ತಿಕೊಂಡವಳನ್ನು ನೋಡಿ ಎಲ್ಲಿಗೆ ಎಂದು ಅರ್ಥವಾಗದೆ ಕೇಳಿದ. ಇದೇನಾದಿ, ಇಷ್ಟು ಬೇಗ ಮರ್ತ್ಬಿಟ್ರಾ? ಅತ್ತೆ ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂದ್ರಲ್ಲ. ಏನು ದೇವಸ್ಥಾನಕ್ಕೆ ಹೀಗೆ ಬರ್ತೀರಾ? ತನ್ನ ಕಣ್ಣನ್ನು ಎಷ್ಟು ಸಾಧ್ಯವೋ ಅಷ್ಟು ದೊಡ್ಡದು ಮಾಡಿ ಆಶ್ಚರ್ಯ ಹಾಗೂ ಗಾಬರಿಯಲ್ಲಿಯೇ ಕೇಳಿದ. ಆಗ ಅವನನ್ನೇ ವಿಚಿತ್ರವಾಗಿ ನೋಡಿದವಳು ಹಾಂ ಹೌದು ಹೇಳಿದಳು. ಫುಲ್ ಸ್ಲೀವ್ಸ್ ಇರುವ fancy crop top with ankle tone jeans ಹಾಕಿ ದೇವಸ್ಥಾನಕ್ಕೆ ಹೋಗೋಣ ಅನ್ನುತ್ತಿದ್ದ ಜಾಹ್ನವಿಯನ್ನು ನೋಡಿ ಏನು ಹೇಳಬೇಕು ಅನ್ನೋದೇ ತೋಚದಾಗಿತ್ತು ಆದಿಗೆ.
ಅದು ಜಾನು, ಅದೇನೆಂದರೆ ಹೋಗ್ತಾ ಇರೋದು ದೇವಸ್ಥಾನಕ್ಕಲ್ವಾ, ಸೊ ಈ ಔಟ್ಫಿಟ್ ಬೇಡ ಅನಿಸುತ್ತೆ ಅಗಿದು ನುಂಗಿ ಹೇಳಲೋ ಬೇಡವೋ ಎನ್ನುವ ಹಾಗೆ ಹೇಳಿದ. ಯಾಕಾದಿ, ಇದಕ್ಕೇನಾಗಿದೆ? ದೇವಸ್ಥಾನಕ್ಕೆ ಜಸ್ಟ್ ಪೂಜೆ ಮಾಡ್ಸೋಕಷ್ಟೇ ಅಲ್ವಾ ಹೋಗ್ತಾ ಇರೋದು? ಯಾವುದೇ ರೀತಿ ಶಾಸ್ತ್ರ ಅಥವಾ ನಾವೇ ಪೂಜೆಗೇನು ಕೂತ್ಕೋತಾ ಇಲ್ಲ ಅಲ್ವಾ ಎಂದು ಕೇಳಿದವಳ ಪ್ರಶ್ನೆಗೆ ಸ್ವಲ್ಪ ತಡವರಿಸಿದವನು, ಅದು ಆಗಲ್ಲ ರೀ, ನಾನು ಕೂಡ ಪಂಚೆ ಶರ್ಟ್ ಹಾಕೋಣ ಅಂತ ಇದ್ದೀನಿ. ಸೊ ನೀವು ಇದರ ಬದಲು ಸೀರೆ, ಕುರ್ತಾ, ಲೆಹೆಂಗಾ ಈ ರೀತಿ ಏನಾದರೂ ಹಾಕಿದರೆ ಇಬ್ಬರಿಗೂ ಮ್ಯಾಚಿಂಗ್ ಇರುತ್ತೆ ಅಂತ ಹೇಳಿದೆ ಅಷ್ಟೆ ಎಂದವನಿಗೆ ಹೇಗಾದರೂ ಮಾಡಿ ಅವಳು ತೊಟ್ಟಿರುವ ಡ್ರೆಸ್ ಬದಲಾಯಿಸಬೇಕಾಗಿತ್ತು. ಈ ಅವತಾರದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಿ ಎಂದರೆ ಅಜ್ಜಿ ತಾತ ಎಲ್ಲಿ ಏನಾದರೂ ಅಂದು ಬಿಡುವರೋ, ಒಂದು ವೇಳೆ ಅವರ ಮಾತಿನಿಂದ ಇವರು ನೊಂದುಕೊಂಡರೆ ಎನ್ನುವ ಮುಂದಾಲೋಚನೆಯಿಂದ ಹಾಗೆ ಹೇಳುತ್ತಿದ್ದ ಆದಿ. ಅಯ್ಯೋ ಆದಿ, ಆ ಡ್ರೆಸ್ನಲ್ಲಿ ನನಗೆ ಅಷ್ಟು ಕಂಫರ್ಟ್ ಅಂತ ಅನಿಸಲ್ಲ, ಸಖತ್ ಇರಿಟೇಟ್ ಆಗುತ್ತೆ. ಆದರೂ ಈ 2 ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ವಾ? ಈಗಲೂ ಅದೇ ಥರ ಹಾಕು ಅಂದರೆ ಹೇಗೆ? ನೋಡಿ, ನೀವು ಪಂಚೆ ಶರ್ಟ್ ಹಾಕುವ ಬದಲು ನೀವು ಕೂಡ ಜೀನ್ಸ್ ಟೀ ಶರ್ಟ್ನೇ ಹಾಕಿಬಿಡಿ, ಆಗ ಇಬ್ಬರಿಗೂ ಮ್ಯಾಚ್ ಆಗುತ್ತೆ ಎಂದವಳ ಮಾತಿಗೆ ಅವನೇನು ತಾನೇ ಹೇಳಲು ಸಾಧ್ಯ? ನಿಟ್ಟುಸಿರು ಬಿಟ್ಟವನು, ಓಕೆ ಫೈನ್, ನಿಮ್ಮಿಷ್ಟ ಎಂದು ಅವಳಿಗೆ ಇರೋ ವಿಷಯ ಹೇಳಿ ಅರ್ಥ ಮಾಡಿಸಲು ಆಗದೆ ಮತ್ತೊಮ್ಮೆ ಸ್ನಾನಕ್ಕೆ ಹೊರಟನು. ಅಷ್ಟರಲ್ಲಿ ಡೋರ್ ನಾಕ್ ಆದ ಸದ್ದಿಗೆ ಬಾಗಿಲ ಕಡೆ ನೋಡಿದಳು. ಅಕ್ಕ ಬನ್ನಿ ಒಳಗೆ ಎಂದಾಗ ಒಳಗೆ ಬಂದ ಆರಾಧನಾ ಅವಳನ್ನು ನೋಡಿ, ಜಾನು ದೇವಸ್ಥಾನಕ್ಕೆ ಹೋಗಲ್ವಾ ಕೇಳಿದಳು. ಆ ಅಕ್ಕ, ಆದಿ ಸ್ನಾನಕ್ಕೆ ಹೋಗಿದ್ದಾರೆ, ಅವರು ರೆಡಿ ಆದಮೇಲೆ ಹೋಗ್ತೀವಿ ಎಂದಳು. ಹೌದಾ, ಹಾಗಿದ್ರೆ ಅವನು ಬರೋ ಅಷ್ಟರಲ್ಲಿ ನೀನು ಕೂಡ ರೆಡಿಯಾಗಿ ಬಿಡು ನಾನಾಗಲೇ ರೆಡಿಯಾಗಿದ್ದೀನಲ್ಲ. ಏನು ಹೀಗೆ ದೇವಸ್ಥಾನಕ್ಕೆ ಹೋಗ್ತೀಯಾ? ಅನುಮಾನದಲ್ಲಿಯೇ ಕೇಳಿದಳು ಆರಾಧನಾ. ಅವಳ ಮಾತಿಗೆ ತನ್ನನ್ನೊಮ್ಮೆ ನೋಡಿಕೊಂಡವಳು, ಹಾಂ, ಆದರೆ ಇದಕ್ಕೇನಾಗಿದೆ? ಆಗ ಅವಳ ಭುಜದ ಮೇಲೆ ಕೈ ಇಟ್ಟವಳು, ನೋಡು ಜಾನು, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಈಗಿನ ಕಾಲಕ್ಕೆ ತಕ್ಕನಾದ ಹುಡುಗಿ ಅನ್ನೋದು ನನಗೆ ಅರ್ಥ ಆಗುತ್ತೆ. ಆದರೆ ಕೆಲವೊಮ್ಮೆ ನಾವು ಪ್ರೀತಿಸಿದ ವ್ಯಕ್ತಿಗೋಸ್ಕರ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಳ್ಳಬೇಕಾಗುತ್ತೆ. ಮದುವೆಗಿಂತ ಮುಂಚಿನ ಜೀವನಕ್ಕೂ ಮದುವೆ ಆದ ಮೇಲಿನ ಜೀವನಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದೂ ಅಲ್ಲದೆ ಇದು ಕೂಡು ಕುಟುಂಬ ಆಗಿರೋದ್ರಿಂದ ಇಲ್ಲಿ ಆಚಾರ ವಿಚಾರ ತುಂಬ ಮಹತ್ವ ಕೊಡ್ತಾರೆ. ನಾವು ಕೂಡ ಅವರಿಗೆ ಹೊಂದಿಕೊಳ್ಳುವ ಪ್ರಯತ್ನ ಮಾಡಬೇಕು. ಹಾಗೆ ಇನ್ನೊಂದು ವಿಷಯ ಏನು ಗೊತ್ತಾ ಜಾನು, ಮದುವೆ ಆದ ನಂತರ ನಮ್ಮ ಗಂಡಂದಿರು ನಮ್ಮನ್ನು ಇನ್ನೂ ಹೆಚ್ಚು ಇಷ್ಟಪಡೋಕೆ ಶುರು ಮಾಡ್ತಾರೆ. ಅವಳು ನನ್ನವಳು, ನನಗೆ ಮಾತ್ರ ಸೇರಿದವಳು ಅನ್ನೋ ಪೊಸೆಸಿವ್ನೆಸ್ ತಂತಾನೇ ಬೆಳೆದು ಬಿಡುತ್ತೆ. ಅದು ಎಷ್ಟರ ಮಟ್ಟಿಗೆ ಎಂದರೆ, ಈ ರೀತಿ ಬಟ್ಟೆಗಳಲ್ಲಿ ಬೇರೆ ಯಾದರೂ ತನ್ನ ಹೆಂಡತಿನ ತಪ್ಪಾಗಿ ನೋಡಿದರೂ ಸಹಿಸಲು ಆಗದೇ ಇರೋಷ್ಟು. ಆಗ ಕೋಪ ತಂತಾನೇ ಬರುತ್ತೆ. ಆ ಕೋಪ ಬರೋದು ತಪ್ಪಾಗಿ ನಡೆದುಕೊಂಡವರ ಮೇಲಲ್ಲ, ಆ ರೀತಿ ನೋಡೋಕೆ ಅವಕಾಶ ಮಾಡಿಕೊಡುವ ನಮ್ಮ ಮೇಲೆ. ಆಗಲೇ ಸಂಸಾರದಲ್ಲಿ ಅಸಮಾಧಾನ ಶುರುವಾಗೋದು. ಒಂದು ಸಣ್ಣ ಕಾರಣಕ್ಕೆ ಜಗಳ ಆಗೋದು ಬೇಡ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಜಾನು. ಪೂರ್ತಿ ಪ್ರಮಾಣದಲ್ಲಿ ಅಲ್ಲವಾದರೂ ಸಣ್ಣ ಪುಟ್ಟ ಬದಲಾವಣೆ ಆಗಬಹುದು ಅಲ್ವಾ? ಒಂದೇ ಸಾರಿ ನಿನ್ನನ್ನು ನೀನು ಬದಲಾಯಿಸಿಕೊಳ್ಳೋದು ಕಷ್ಟ ಅನ್ನೋದು ನನಗೆ ಅರ್ಥ ಆಗುತ್ತೆ. ಆದರೆ ನಿಧಾನವಾಗಿಯಾದರೂ ಬದಲಾಗಬಹುದು ಅಲ್ವಾ? ಹಾಗಂತ ಈ ರೀತಿ ಬಟ್ಟೆಗಳನ್ನು ಹಾಕಲೇಬಾರದು ಅಂತ ಕೂಡ ನಾನು ಹೇಳ್ತಾ ಇಲ್ಲ. ಪಾರ್ಟಿ ಫಂಕ್ಷನ್ಗೆ ಹೋಗುವಾಗ ಅಥವಾ ನಿನ್ನ ಗಂಡನ ಜೊತೆ ಎಲ್ಲಿಯಾದರೂ ಸುತ್ತಾಡೋಕೆ ಹೋದಾಗ ಅಲ್ಲಿಗೆ ತಕ್ಕ ಹಾಗೆ ಹಾಕು, ಪರವಾಗಿಲ್ಲ. ಆದರೆ ಯಾವಾಗಲೂ ಬೇಡ ಅಂತ ಹೇಳಿದ್ದು ಅಷ್ಟೆ. ಅಯ್ಯೋ, ಇವರೇನು ಮದುವೆಯಾಗಿ ಬಂದು ಮೊದಲ ದಿನಾನೇ ನನ್ನ ಕಂಟ್ರೋಲ್ ಮಾಡೋಕೆ ನೋಡ್ತಾ ಇದ್ದಾರೆ ಅಂತ ತಿಳ್ಕೊಬೇಡ. ನಾನು ಹೇಳಿದರ ಬಗ್ಗೆ ನಿಧಾನವಾಗಿ ನೀನೇ ಯೋಚನೆ ಮಾಡು, ಆಗ ನಿನಗೇ ಅರ್ಥ ಆಗುತ್ತೆ ಎಂದು ಅವಳ ಕೆನ್ನೆ ತಟ್ಟಿ ಹೇಳಿ ಅಲ್ಲಿಂದ ಹೋಗಿದ್ದಳು ಆರಾಧನಾ. ಅವಳು ಹೇಳಿದ ಬಗ್ಗೆಯೇ ಆಲೋಚನೆ ಮಾಡೋಕೆ ಶುರು ಮಾಡಿದ ಜಾಹ್ನವಿಗೆ ತನ್ನನ್ನು ಬೆಳಿಗ್ಗೆ ಮನೆಯವರೆಲ್ಲ ಒಂದು ರೀತಿ ನೋಡುತ್ತಿದ್ದದ್ದು, ಜೊತೆಗೆ ಈಗ ಆದಿ ತನಗೆ ಬಟ್ಟೆ ಬದಲಾಯಿಸಲು ನೋಡುತ್ತಿದ್ದುದು ನೆನಪಾಗಿ ಆರಾಧನಾ ಮಾತು ನಿಜ ಎನ್ನಿಸಿ ನಿಟ್ಟುಸಿರು ಬಿಟ್ಟಿದ್ದಳು.
ಅರ್ಧ ಗಂಟೆಯ ನಂತರ ರೆಡಿಯಾಗಿ ತನ್ನ ಕಾರ್ ಕೀ ಹಿಡಿದು ಕೆಳಗೆ ಬಂದ ಆದವ್ಗೆ ಸೀರೆ ಉಟ್ಟು ಲಕ್ಷಣವಾಗಿ ಕಾಣುತ್ತಿದ್ದ ತನ್ನವಳನ್ನು ನೋಡಿ ಕಳೆದು ಹೋಗಿದ್ದ. ಅವನ ಆ ನೋಟದಲ್ಲಿ ಇದ್ದ ಮೆಚ್ಚುಗೆಯನ್ನು ಗಮನಿಸಿದ ಜಾಹ್ನವಿಯ ಕೆನ್ನೆಗಳು ರಂಗೇರಿದವು. ಅವನ ಈ ಒಂದು ನೋಟಕ್ಕೋಸ್ಕರ ತನ್ನನ್ನು ತಾನು ಪೂರ್ತಿಯಾಗಿ ಬದಲಾಯಿಸಿಕೊಂಡರೂ ತಪ್ಪೇನಿಲ್ಲ ಎನ್ನಿಸಿತು ಆ ಕ್ಷಣಕ್ಕೆ. ಅವನ ನೋಟಕ್ಕೆ ನೋಟ ಬೆರೆಸಲು ಆಗದೆ ನೋಟ ತಪ್ಪಿಸಿ, ಆದಿ ಹೋಗೋಣ್ವಾ? ಅವಳ ಅಂದವನ್ನು ಕಣ್ಣು ತುಂಬಿಕೊಳ್ಳುವುದರಲ್ಲೇ ಕಳೆದು ಹೋಗಿದ್ದವನನ್ನು ತಾನೇ ಎಚ್ಚರಿಸಿದಾಗ, ಹಾಂ ಹೋಗೋಣ ಎಂದಾಗ ಅವನ ಕೈಗೆ ತನ್ನ ಕೈ ಬೆಸೆದು ಜೊತೆಯಲ್ಲಿ ನಡೆದಳು. ಸೂರ್ಯ ತನ್ನ ಕೆಲಸ ಮುಗಿಸಿ ಬಾನಿನಲ್ಲಿ ಮರೆಯಾಗುತ್ತಿದ್ದ ಹಾಗೆ ಬೆಳಗ್ಗೆಯಷ್ಟೇ ಅರಳಿ ನಗುತ್ತಿದ್ದ ಹೂಗಳ ಕಾಂತಿ ಈಗ ಕಮ್ಮಿಯಾಗಿರುವುದನ್ನೇ ಗಾರ್ಡನ್ನಲ್ಲಿ ನಿಂತು ನೋಡುತ್ತಿದ್ದವಳ ಯೋಚನೆ ಆರಾಧನ ಸುತ್ತಲೇ ಸುತ್ತುತ್ತಿತ್ತು. ತಾನು ಯೋಚಿಸುತ್ತಿರುವ ರೀತಿ ಸರಿಯಿದೆಯಾ ಅಥವಾ ತಪ್ಪಿದೆಯಾ ಎನ್ನೋದು ಅವಳ ಗೊಂದಲಕ್ಕೆ ಕಾರಣವಾಗಿತ್ತು. ಅಷ್ಟರಲ್ಲಿ ಸುದೀಪ್ ಕಾಲ್ ಮಾಡುತ್ತಿರುವುದನ್ನು ಗಮನಿಸಿ, ಹಲೋ ಹೇಳು ಸುಧಿ, ಕಾಲ್ ರಿಸೀವ್ ಮಾಡಿ ಕೇಳಿದಳು. ಸಿರಿ, ಪಾಪುಗೆ ಹೆಚ್ಚು ಕಮ್ಮಿ 6 ತಿಂಗಳು ಕಂಪ್ಲೀಟ್ ಆಯ್ತಲ್ಲ, ಮತ್ತು ನೀನು ಯಾವಾಗ ಕೆಲಸಕ್ಕೆ ರೀಜಾಯ್ನ್ ಆಗೋದು ಕೇಳಿದ. ಅವನ ಮಾತಿಂದ ಸಿರಿಯ ಹುಬ್ಬುಗಳು ಗಂಟಾದವು. ಏನೋ ಹೇಳ್ತಾ ಇದ್ದೀಯಾ ನೀನು? ನಾನು ಯಾವಾಗ ಮತ್ತೆ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿದೆ? ಇನ್ಮೇಲೆ ನಾನು ಎಲ್ಲಿಗೂ ಬರಲ್ಲ, ಕೆಲಸಕ್ಕೆ ಹೋಗುವಂಥ ಅವಶ್ಯಕತೆ ನನಗಿಲ್ಲ ಎಂದಳು. ಹೇ ಸಿರಿ, ಒಳ್ಳೆ ಈಡಿಯಟ್ ಥರ ಮಾತಾಡಬೇಡ. ಜರ್ನಲಿಸಮ್ ಅನ್ನೋದು ನಿನ್ನ ಪ್ಯಾಷನ್, ಅದನ್ನು ನೀನೆಷ್ಟು ಇಷ್ಟಪಡ್ತೀಯ ಅನ್ನೋದು ನನಗೆ ಗೊತ್ತು. ಮಕ್ಕಳು ಮರಿ ಆದಮೇಲೆ ಗಂಡ, ಮಕ್ಕಳು, ಅತ್ತೆ ಮಾವನ ಸೇವೆ ಮಾಡ್ಕೊಂಡು ಕೊನೆವರೆಗೂ ಇದ್ಬಿಡೋಣ ಅನ್ನೋ ರೀತಿ ಮಾತಾಡಬೇಡ. ಎಲ್ಲರೂ ನಿನ್ನ ಹಾಗೇನೆ ಯೋಚನೆ ಮಾಡಿದ್ದಿದ್ರೆ ಮದುವೆ ಆಗಿರೋ ಹೆಣ್ಮಕ್ಳು ಯಾರೂ ಸಾಧನೆ ಮಾಡ್ತಾನೇ ಇರಲಿಲ್ಲ ಎಂದು ಸಿಡುಕಿದನು. ಅದು ಆಗಲ್ವೋ ಸುಧಿ, ಇಷ್ಟು ಚಿಕ್ಕ ಮಗುನ ಬಿಟ್ಟು ಕೆಲಸಕ್ಕೆ ಬಾ ಅಂತೀಯಲ್ಲ, ಅದು ಹೇಗೆ ಸಾಧ್ಯ ಆಗುತ್ತೆ? ಮಕ್ಕಳಾದ 3 ತಿಂಗಳಿಗೆಲ್ಲ ಕೆಲಸಕ್ಕೆ ಹೋಗೋ ಎಷ್ಟು ಜನ ಹೆಣ್ಮಕ್ಳನ್ನ ನಾನು ನೋಡಿದ್ದೀನಿ ಗೊತ್ತಾ? ಅಂಥದ್ರಲ್ಲಿ ನಿನಗೇನಾಗಿರೋದು? ಅದೂ ಅಲ್ಲದೆ ಮನೆಯಲ್ಲಿ ಅಷ್ಟು ಜನ ಇದ್ದಾರೆ ಮಗುನ ನೋಡ್ಕೊಳ್ಳೋಕ್ಕೆ, ನೀನೊಬ್ಬಳೇ ನೋಡ್ಕೋಬೇಕು ಅನ್ನೋ ಒತ್ತಡ ಏನಿಲ್ಲ ತಾನೇ? ನೋಡು ಸುಧಿ, ಪುಟ್ಟ ಮಗುನ ಬಿಟ್ಟು ಕೆಲಸಕ್ಕೆ ಹೋಗೋರಿಗೆ ಆಗ ದುಡಿದು ಆಗ ತಿನ್ನಬೇಕು ಅನ್ನೋ ಒತ್ತಡ ಇರುತ್ತೆ. ಜೊತೆಗೆ ಅವರು ಕೆಲಸಕ್ಕೆ ಹೋದರೇನೆ ಮನೆ ಪರಿಸ್ಥಿತಿ ಸುಧಾರಿಸೋದು ಅನ್ನೋ ಸಂದರ್ಭದಲ್ಲಿ ಅಂಥವರಿಗೆ ಕೆಲಸಕ್ಕೆ ಹೋಗೋದು ಅನಿವಾರ್ಯ ಆಗಿರುತ್ತೆ. ಹಾಗಾಗಿ ಹೋಗ್ತಾರೆ. ಆದರೆ ನನಗೆ ಆ ರೀತಿ ಅನಿವಾರ್ಯ ಒತ್ತಡ ಯಾವುದೂ ಇಲ್ಲ.
ಸೊ ಇನ್ನೂ ಒಂದು ವರ್ಷ ನನಗೆಲ್ಲಿಗೂ ಬರಲ್ಲ. ಒಂದು ವರ್ಷದ ನಂತರ ಬೇಕಿದ್ದರೆ ಅದರ ಬಗ್ಗೆ ಯೋಚನೆ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ಸಿರಿ. ಜರ್ನಲಿಸಮ್ ಅನ್ನೋದು ಅವಳಿಗೆ ಎಷ್ಟು ಇಷ್ಟನೋ ಅದಕ್ಕಿಂತ ಜಾಸ್ತಿ ಅವಳಿಗೆ ಅವಳ ಮಗು ಇಷ್ಟ. ಈ ಸಮಯದಲ್ಲಿ ತನ್ನ ಕಂದನಲ್ಲಿ ಆಗುವ ಚಿಕ್ಕ ಪುಟ್ಟ ಬದಲಾವಣೆಯನ್ನು ಕೂಡ ಹತ್ತಿರದಿಂದ ನೋಡಿ ಸಂತೋಷ ಪಡಬೇಕು ಅನ್ನೋದು ಅವಳ ಆಸೆಯಾಗಿದ್ದರಿಂದ ಈಗ ತನ್ನ ಮಗನನ್ನು ಬಿಟ್ಟು ಎಲ್ಲಿಗೂ ಹೋಗೋ ಆಲೋಚನೆ ಅವಳಲ್ಲಿ ಇರಲಿಲ್ಲ. ಮುಂದುವರಿಯುವುದು.